Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಮೊಬೈಲು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಎಲ್ಲರಿಗೂ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಇದು ಶುಕ್ರವಾರದ ವ್ಲಾಗು, ಒಂದು ವಾರ ಹಿಂದಿಂದು. ಶುಕ್ರವಾರ ನೈಟು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲೆಲ್ಲ ಮುಗಿಸ್ಕೊಂಬಂದ್ವಿ. ಪ್ರಸಾದ ಎಲ್ಲ ಕೊಟ್ಟರು, ಅಡುಗೆ ಏನು ಮಾಡಲಿಲ್ಲ. ಅವರಿಗೂ ಹೊಟ್ಟೆ ತುಂಬಿತ್ತು, ಹಾಗೆ ನನಗೂ ಹೊಟ್ಟೆ ತುಂಬಿತ್ತು. ಪಾಪುನೂ ಅಲ್ಲಿ ಪ್ರಸಾದ ತಿಂದಿದ್ದ ಅಲ್ವಾ, ಹಾಗಾಗಿ ನೂಡಲ್ಸ್ ಮಾಡಿಕೊಟ್ಟೆ, ಏನು ಅಡುಗೆ ಅಂತ ಮಾಡಲಿಲ್ಲ. ಇದು ಶನಿವಾರದ ವ್ಲಾಗು. ಬೆಳಗ್ಗೆ ಪಾಪುನ ಮೇಲೆ ಕರ್ಕೊಂಡು ಹೋಗಿದ್ದೆ, ಅಂದರೆ ಟೆರೆಸ್ ಮೇಲೆ ಊಟ ತಿನ್ಸೋಕ್ಕೆ. ಊಟ ಎಲ್ಲ ತಿನ್ನಿಸ್ಕೊಬಂದು ನಾವು ಕೇಕ್ ತೊಗೊಂಬರೋಕೆ ಹೋಗಿದ್ವಿ. ನಾನು ನನ್ನ ಮಗ ಬಿಸಿಲಲ್ಲಿ ಹೋಗಿದ್ವಿ ಅಲ್ವಾ, ಹಾಗಾಗಿ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ. ಯಾಕಪ್ಪ ಕೇಕ್ ಅಂತಂದರೆ ನನ್ನ ಹಸ್ಬೆಂಡ್ದು ಬರ್ಡೇ ಇತ್ತು ಸಂಡೇ, ಅವರಿಗೋಸ್ಕರ ಕೇಕ್ ತೊಗೊಬರೋಣ ಅಂತ ಹೋಗಿದ್ವಿ. ತಗೊಂಡು ಕೂಡ ಬಂದ್ವಿ. ನನಗೆಲ್ಲ ಇದು ಹೊಸ್ತು ಕೇಕು, ಯಾವತ್ತೂ ನಾನು ಹೊರಗಡೆನೇ ಹೋಗಿಲ್ಲ ಒಬ್ಬಳೇ, ಇದೇ ಫಸ್ಟ್ ಟೈಮು ನಮ್ಮ ಮನೆಯವ್ರಿಗೋಸ್ಕರ ಹೋದೆ. ನಮ್ಮನೆಯವರು ಅವತ್ತು ದಿನ ಬೇಗ ಬರ್ತಿದ್ರು, ಅವತ್ತೊಂದು ದಿವಸ ಮಾತ್ರ ಅವರಿಗೇನೋ ಮೀಟಿಂಗ್ ಇತ್ತು ಅಂತ 11:30 ಆಗೋಗಿತ್ತು. ಅವರು ಬಂದರು. ಬಂದವ್ರಿಗೆ ಗೊತ್ತೇ ಇಲ್ಲ ಈ ಥರ ಕೇಕೆಲ್ಲ ಪ್ಲ್ಯಾನ್ ಮಾಡಿದ್ದಾಳೆ ಅಂತ. ಅವ್ರ ಪಾಡಿಗೆ ಅವರು ಪಾಪು ಹತ್ರ ಆಟ ಆಡಿಕೊಂಡು ಮಲ್ಕೊತಾ ಇದ್ದರು. ಪಾಪುನೂ ಕೂಡ ನಿದ್ದೆ ಮಾಡಿದ್ದ. ಅವ್ರು ಬಂದ ತಕ್ಷಣ ಎಚ್ಚರ ಆಗಿಬಿಟ್ಟಿದ್ದ ಅಲ್ವಾ, ಅವನು ಆಟ ಆಡ್ತಿದ್ದ. ನಿಮಗೆ ರೂಮಲ್ಲಿ ಅಬ್ಸರ್ವ್ ಮಾಡಿದ್ರೆ ಕಾಣಿಸುತ್ತೆ ನೋಡಿ, ಕತ್ಲೆಯಲ್ಲಿ ಆಟ ಆಡ್ತಿದ್ದಾರೆ ಇಬ್ಬರೂ ಮಲ್ಕೊಳ್ಳೋವಾಗ. ನಮ್ಮನೆಯವರು ಏನೋ ಮಾಡ್ತಿದ್ದಾಳೆ ಅಂತ ಮಾಮೂಲಿ ಅಲ್ವಾ, ಸುಮ್ಮನೆ ಆಗಿಬಿಟ್ಟಿದ್ರು. ಅವ್ರಿಗೆ ಗೊತ್ತಿಲ್ಲ ಇಷ್ಟು. ಈ ಥರ ಸಣ್ಣ ಸಣ್ಣ ಖುಷಿ ಎಂಜಾಯ್ ಮಾಡೋಕ್ಕೆ ನಂಗೆ ತುಂಬ ಇಷ್ಟ. ಪ್ಲ್ಯಾನ್ ಮಾಡೋಕ್ಕೂ ಕೂಡ ಹಾಗೇನೆ. ಇದು ತುಂಬ ಚಿಕ್ಕ ಮನೆ ಆದ್ದರಿಂದ ಆ ಥರ ಎಲ್ಲ ಮಾಡೋಕ್ಕಾಗಲಿಲ್ಲ. ಹಾಗೆ ನಾನು ವೀಡಿಯೋ ಸ್ಟ್ಯಾಂಡ್ ಕೂಡ ತೊಗೊಂಡಿಲ್ಲ ದೊಡ್ಡದು, ಇರೋದ್ರಲ್ಲೇ ಮಾಡ್ತಿದ್ದೆ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಒಟ್ಟು. ತುಂಬ ಖುಷಿಪಟ್ಟರು ನನ್ನ ಹಸ್ಬೆಂಡು ಕೂಡ. ಅವರಿಗೆ ಕರೆಂಟ್ ಹಾಕಿದ ತಕ್ಷಣ ತುಂಬ ಅಂದರೆ ತುಂಬ ಖುಷಿ ಆಯಿತು. ಓ, ಏನು ಈ ಥರ ಸರ್ಪ್ರೈಸ್ ಕೊಟ್ಬಿಟ್ಟಿದ್ಯಾ ಹಾಗೆ ಹಿಂಗೆ ಅಂತ ಸೊಂಟದ ಮೇಲೆ ಕೈ ಇಟ್ಕೊಂಡು ಮಾತಾಡ್ತಾಯಿದ್ರು. ಫುಲ್ ವೀಡಿಯೋ ಲೆಂತಿ ಆದರೆ ಲೆಂತಿ ವೀಡಿಯೋನೇ ಶಾರ್ಟ್ ಮಾಡಿ ಹಾಕಿದ್ದೀನಿ. ಯಾಕಂತ ಅಂದರೆ ವೀಡಿಯೋ ಅಪ್ಲೋಡೇ ಆಗ್ತಿರ್ಲಿಲ್ಲ. ಒಂದು ವಾರದಿಂದ ಟ್ರೈ ಮಾಡ್ತಿರೋದು, ಏನಕ್ಕೆ ಅಂತ ಗೊತ್ತಿಲ್ಲ, ಅಪ್ಲೋಡ್ ಆಗ್ತಿಲ್ಲ. ಅದು ಮೊಬೈಲ್ ಶಾಪಿಗೂ ತೋರಿಸ್ದೆ, ಅವರು ಏನೋ ಹಳೇದು ಸಿಸ್ಟಮ್ಮು ಚೆನ್ನಾಗಿಲ್ಲ, ಇದು ಸೆಲ್ಲು ಕೊಟ್ಬಿಟ್ಟು ಬೇರೆ ತಗೊಳ್ಳಿ ಅಂದರು. ಈಗ ಸದ್ಯಕ್ಕೆ ತೊಗೊಳಕ್ಕಾಗಲ್ಲ, ಅದರಿಂದ Mini vlog ಮಾಡ್ತೀನಿ ಡೈಲಿ, ಪ್ಲೀಸ್ ಸಪೋರ್ಟ್ ಮಾಡಿ. ತುಂಬ ಖುಷಿಪಟ್ಟರು. ನಾನು ನನ್ನ ಹಸ್ಬೆಂಡಿಗೋಸ್ಕರ ಗಿಫ್ಟ್ ಕೊಡ್ತಿರೋದು ಇದೊಂದೇ ಕೇಕು, ಹಾಗೆ ಬಟ್ಟೆ ಕೊಡ್ಸೋಣ ಅಂದ್ಕೊಂಡಿದ್ದೀನಿ. ಬಟ್ಟೆ ತೊಗೊಂಡಿಲ್ಲ, ಯಾಕಂದರೆ ಮಳೆ ಬರ್ತಿತ್ತು ಅವತ್ತು. ಹಾಗೆ ಇನ್ನೊಂದು ಸರ್ಪ್ರೈಸ್ ಇತ್ತು, ಅವ್ರ ಅಕ್ಕ ಭಾವ ಅಣ್ಣ, ಅತ್ತಿಗೆ ಎಲ್ಲರೂ ಬಂದಿದ್ದರು. ವಾವ್, ಸಖತ್ತು ಖುಷಿಪಟ್ಟರು. ನಮ್ಮ ಮನೆಯವ್ರ ಬರ್ಡೇ ಈ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಾಯಿತು. ಅಷ್ಟು ದುಬಾರಿ ದುಡ್ಡು ಖರ್ಚು ಮಾಡಿ ನೆಂಟರನ್ನೆಲ್ಲ ಕರೆಸಿ ಆ ಥರ ಎಲ್ಲ ಮಾಡ್ಕೊಳ್ಳಿಲ್ಲ ಅಂದ್ರೂ ದೇವರೇ ಅವಕಾಶ ಕೊಟ್ಟ ಅವರಿಗೆ. ಎಲ್ಲರೂ ಬಂದಿದ್ದರು, ಚೆನ್ನಾಗಿ ಖುಷಿ ಪಟ್ವಿ. ಅಂದರೆ ನಮ್ಮ ಮನೆಯವರು ಮೂರು ಮೂರು ಸತಿ ಕೇಕ್ ಕಟ್ ಮಾಡಿದ್ರು. ಒಂದು ಕೇಕು ಬೇಡವೇ ಬೇಡ ಅಂತಿದ್ದರು, ಆದರೆ 3 ಕೇಕ್ ಕಟ್ ಮಾಡಿದರು. ನನಗಂತೂ ಸಖತ್ ಖುಷಿ ಆಯಿತು. ನಮ್ಮ ಮನೆಯವ್ರು ನೋಡಿ ಮುಖದಲ್ಲಿ ಎಷ್ಟು ಮಂದಹಾಸ ಬೀರ್ತಿದೆ ಅಂದರೆ ಯಾವತ್ತೂ ಹೊರಗಡೆ ಹೋಗದೆ ಇರೋಳು ಕೇಕೆಲ್ಲ ತಗೊಬಂದಿದ್ದಾಳಲ್ಲ ಅಂತ ಸಖತ್ತು ಖುಷಿ ಆಯಿತು ಅವರಿಗಂತೂ. ಅದೇ ಇರೋದ್ರಲ್ಲೇ ಖುಷಿ ಪಡಬೇಕು ಅನ್ನೋದು ನನ್ನ ಪಾಲಿಸಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ please like and share, subscribe ಮಾಡಿ. ಹಾಗೆ ಬೆಳಗ್ಗೆ ಎದ್ದು ಪಲಾವ್ ಮತ್ತು ಹಾಲು ಖೀರು ಮಾಡಿದ್ದೆ. ಅವ್ರಿಗೆ ತುಂಬ ಇಷ್ಟ ಇದು ಪಲಾವ್ ಮತ್ತು ಹಾಲು ಖೀರು. ಯಾವಾಗಲೂ ಅಷ್ಟೇ, ಯಾವುದೇ ತಿಂಡಿ ಆದರೂ ಬೇಜಾರು ಮಾಡ್ಕೊತಾರೆ, ಆದರೆ ಪಲಾವ್ ಅಂದರೆ ಬೇಜಾರೇ ಆಗಲ್ಲ.
Happy birthday to
ನೋಡ್ತಿರ್ಬೋದು ನನ್ನ ಮಗ ಎಷ್ಟು ಖುಷಿಪಟ್ಟ ಕೇಕ್ ಕಟ್ ಮಾಡಬೇಕಿದ್ರೆ ಅಂತ. ಇವಾಗ ಸಂಜೆ ಆಯಿತು, ನಾವು ಸ್ವಲ್ಪ ಹೊರಗಡೆ ಹೋಗೋಣ ಅಂದ್ಬಿಟ್ಟು ಹೊರಡ್ತಿದ್ವಿ. ಅಂದರೆ ಸ್ವಲ್ಪ ಅವ್ರ ಫ್ರೆಂಡು ಕೂಡ ಕೇಕ್ ಕಟ್ ಮಾಡ್ಸೋಕ್ಕೆ ತುಂಬ ಫೋರ್ಸ್ ಮಾಡ್ತಿದ್ರು, ಕರಿತಿದ್ರು, ಹೋಗೋಣ ಬನ್ನಿ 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 ಅಂತ. ಆದರೆ ನಾವು ಹೋಗಲಿಲ್ಲ, ಕೇಕ್ ಏನು ಕಟ್ ಮಾಡಲಿಲ್ಲ. ಒಂದು ಮಾಲಿಗೆ ಹೋದೋ, ಅಲ್ಲಿ ನನ್ನ ಮಗನಿಗೋಸ್ಕರ ಅವರು ಬಟ್ಟೆ ತಗೊಟ್ರು, ಮತ್ತು ಸ್ನ್ಯಾಕ್ಸ್ ತಿಂದ್ವಿ ಹೊರಗಡೆ. ಇದೇನೋ ಹೇಳಿದ್ರು ಹೆಸರು ನನಗೆ ಮರ್ತೋಯ್ತು, ಅಷ್ಟು ನೆನಪು ಬರ್ತಿಲ್ಲ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದು. ಚಿಕ್ಕದಾಗಿ ಪ್ಲ್ಯಾನ್ ಮಾಡಿಕೊಂಡ್ರು ಸಖತ್ತಾಗಿ ಎಕ್ಸಿಕ್ಯೂಟ್ ಮಾಡಿದೆ ಅಂತ ಹೇಳ್ತೀನಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ like and share, comment, subscribe ಮಾಡಿ ನೋಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ಇನ್ನು ಡೈಲಿ Mini vlog ಅಂತ ಮಾಡ್ತೀನಿ, ಪ್ಲೀಸ್ ಅದಕ್ಕೂ ಕೂಡ ಇಷ್ಟು ದಿನ ಮಾಡ್ತಾರ ಸಪೋರ್ಟ್ ಮಾಡಿ. Thank you so much.